ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಸ್ಲೀವ್ ಕಟಿಂಗ್ ಮಾಡಿ ಕೊಡೋದು ನಿಮಗೂ ಗೊತ್ತಿದೆ. ಆದರೆ ಇದರಲ್ಲಿ ಒಂದು ಸ್ವಲ್ಪ ನಾನು ಇದನ್ನು ಮಾಡಿದ್ದೀನಿ. ಅಂದರೆ ಇದನ್ನು ಯೂಸ್ ಮಾಡಿಕೊಂಡು 10.5 ಇಂಚಿನ ತೋಳಿಗೆ ರೆಡಿ ಮಾಡಿಟ್ಟಿದ್ದೀನಿ. ಇದು ಸ್ಲೀವನ್ನು ಉದ್ದ ತೋಳು ಕಾಮನ್ ಆಗಿ ನಾವು 10.5 ಇಟ್ಕೊತೀವಿ. ಹಂಗಾಗಿ 10.5 ಇಂಚಸ್ಗೆ ರೆಡಿ ಮಾಡಿ ಈ ತೋಳನ್ನು ಇಟ್ಕೊಂಡಿದ್ದೀನಿ. ತುಂಬ ಕಟ್ ಮಾಡೋದಕ್ಕೆ ಈಸಿ ಆಗುತ್ತೆ. ಮತ್ತು ಶೋಲ್ಡರ್ ತುಂಬ ಚಿಕ್ಕದಾಗಿ ಇಟ್ಕೊಂಡಾಗ, ನಾನು ಹೇಳ್ತಾ ಇರ್ತೀನಲ್ವ, ತೋಳು ಈಗೆಲ್ಲ ವರ್ಕ್ ಬ್ಲೌಸ್ಗಳಿಗಾಗಿರ್ಬೋದು ಎಲ್ಲವಕ್ಕೂ ಕೂಡ ಏನು ಮಾಡ್ತಾರೆ, ಶೋಲ್ಡರ್ ತುಂಬ ಚಿಕ್ಕದಾಗಿ ಇಟ್ಕೊತಾ ಇದ್ದಾರೆ. ಅಂಥವ್ರಿಗೆ ಕೂಡ ತುಂಬ ಯೂಸ್ಫುಲ್ ಆಗುತ್ತೆ ಇದು. ಮತ್ತು ಈ ಸ್ಲೀವ್ ಏನು ಕಟಿಂಗ್ ಮಾಡಿದ್ದೀನಿ, ಇದನ್ನು ನಾವು ಚಿಕ್ಕದಕ್ಕೂ ಸ್ಲೀವ್ ಲೆಂತ್ ಕಡಿಮೆ ಇದ್ದಾಗಲೂ ಕಟ್ ಮಾಡ್ಕೊಬೋದು, ಮತ್ತು ಉದ್ದ ತೋಳ್ಗೂ ಕಟ್ ಮಾಡ್ಕೊಬೋದು. ಯಾವ ರೀತಿ ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ನಾನು ಮಾರ್ಕ್ ಹಾಕಿದ್ದೀನಿ, ಅದೇ ಥರ ನೀವು ಕೂಡ ಮಾರ್ಕ್ ಹಾಕೊಬೋದು. ಇದನ್ನ ನೀವು ಒಂದನ್ನ ಇದಕ್ಕೆ ಫೈಲ್ ಶೀಟ್ ಅಂತ ಕರಿತೀವಿ. ಫೈಲ್ ಶೀಟ್ ನೀವೇನು ನಿಮ್ಮ ಮಕ್ಳುಗಳು ಇದು ಮಾಡ್ತಾರೆ ಆ ಫೈಲ್ ಶೀಟು ಫ್ರೆಂಡ್ಸ್, ನೀವು ಕೂಡ ಮಾಡಿ ಇಟ್ಕೊಳ್ಳಿ, ತುಂಬಾನೇ ಉಪಯೋಗ ಬರುತ್ತೆ. ಈ ಥರ ಒಂದು ಮಾಡಿ ಇಟ್ಕೊಂಬಿಟ್ರೆ ನೀವು ತುಂಬಾನೇ ಈಸಿ. ಕೆಲವ್ರಿಗೆ ಮಾರ್ಕ್ ಹಾಕೋದಕ್ಕೆಲ್ಲ ತುಂಬ ಕಷ್ಟ ಆಗ್ತಾ ಇರುತ್ತೆ, ಅಂಥವ್ರು ಒಂದನ್ನು ಇಟ್ಕೊಂಡ್ಬಿಟ್ರೆ ನೀವು ಸ್ಲೀವ್ ಲೆಂತ್ ಕಡಿಮೆಗೂ ಮಾಡ್ಕೊಬೋದು, ಜಾಸ್ತಿಗೂ ಮಾಡ್ಕೊಬೋದು. ಇಲ್ಲಿ ನಾನು ಸ್ಲೀವ್ ಲೆಂತ್ ಬಂದು ಇವ್ರದ್ದು ರೆಡಿ ಬಂದು ಸ್ಲೀವ್ ಲೆಂತು ಏನು ಅಳತೆ ಕೊಟ್ಟಿದ್ದಾರೆ, ಇವ್ರದ್ದು ಬಂದು ತೋಳಿನ ಉದ್ದ ಬಂದು ನಮಗೆ ಬೇಕಾಗಿರೋದು ರೆಡಿ ಬಂದು 6 ಇಂಚ್ 7 ಇಂಚು ಅಥವಾ 6 ಇಂಚು, 6.5 ಇಟ್ಕೊಳ್ಳೋಣ. ತುಂಬ ಉದ್ದ ಇಟ್ಕೊಳಲ್ಲ, 6.5ಗೆ ನಾನು ಮಾರ್ಕ್ ಹಾಕ್ತಾ ಇದ್ದೀನಿ. ಪ್ಲಸ್ 1 ಇಂಚು ಎಕ್ಸ್ಟ್ರಾ ಮಾರ್ಜಿನ್ಗೋಸ್ಕರ, ಸರಿನಾ? ನಮ್ಗೆ ಎಷ್ಟು ಉದ್ದ ಬೇಕಾಗಿರುತ್ತೆ ಮಾರ್ಜಿನು ಸೇರಿಸಿ ಅದನ್ನು ನೀವೇನು ಮಾಡ್ಕೊಳ್ಳಿ, ನೀಟಾಗಿ ಒಂದು ಲೈನನ್ನು ಹಾಕ್ಕೊಳ್ಳಿ. ಇಷ್ಟಾದ್ಮೇಲೆ ನೀವೇನು ಮಾಡಬೇಕಾಗತ್ತೆ, ಏನು ಈ ರೀತಿ ಮಾಡಿ ಇಟ್ಕೊಂಡಿರ್ತೀರಾ ಇದನ್ನು ನೀವು ಹಿಂಗೆ ಇಟ್ಕೊಂಡ್ರೆ ಉದ್ದ ತೋಳಗಾಗತ್ತಲ್ವಾ. ಇದನ್ನ ಏನು ಮಾಡಬೇಕಾಗತ್ತೆ, ನಾವು ಕರೆಕ್ಟಾಗಿ ಎಲ್ಲಿಗೆ ನಾವು ಮಾರ್ಕ್ ಮಾಡಿರ್ತೀವಿ ಇಲ್ಲಿಗೆ ಇಟ್ಕೊಳ್ಳಿ. ಆದರೆ ಈ ಏನು ಎಡ್ಜಿದೆ ಇದಿಲ್ಲೇ ಇರಲಿ. ಇದನ್ನ ನಾವು ಹೈಟ್ ಮಾಡಿ ಇಲ್ಲಿಂದ ಮಿನಿಮಮ್ ಒಂದು 2 ಇಂಚಸ್ ಅಷ್ಟು ಹೈಟ್ ಮಾಡ್ಕೊಳ್ಳಿ. ಮತ್ತೆ ಈ ಎಡ್ಜ್ ಏನಿರುತ್ತೆ ಅಷ್ಟನ್ನ ಹೋದ್ರೆ ಸಾಕಾಗುತ್ತೆ. ನೋಡಿ, ಒಂದು 2 ಇಂಚಸ್ ಎಷ್ಟು ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನೀವು ಯಾವ ಚಿಕ್ಕ ಅಳತೆ ದೊಡ್ಡ ಅಳತೆ 1.5 ಇಂಚಷ್ಟು ಇಲ್ಲಿ ಕ್ರಾಸಾಗಿ ಇಟ್ಕೊಳ್ಳಿ. ಇಟ್ಕೊಂಡು ನೀಟಾಗಿ ಏನಿದೆಯೋ ಅದು ಮಾರ್ಕಿಂಗ್ ಹಾಕಿ ಅಷ್ಟೇನೇನೆ, ತುಂಬ ಒಂದು ಚೂರು ಕೂಡ ಏನೂ ಇಲ್ಲ. ಇದು ಬಂದು ಫಸ್ಟ್ ಮಾರ್ಕಿಂಗ್, ತುಂಡ ತೋಳಿಗೆ ಫಸ್ಟ್ ಮಾರ್ಕಿಂಗ್. ಇಲ್ಲಿ ಮಾತ್ರ ಕರೆಕ್ಟಾಗಿರಲಿ, ಇಲ್ಲಿ ಮಾತ್ರ 1.5 ಇಂಚಷ್ಟು ಇದನ್ನ ಹಾಕೊಂಡೆ. ಈಗ ನಾನು ಇದನ್ನ ತೆಗೆದ್ಬಿಡ್ತೀನಿ. ತೆಗೆದ್ಬಿಟ್ಟು ನಾವಿಲ್ಲಿಗೆ ಒಂದು ಲೈನನ್ನು ಹಾಕೊಳ್ಳೋಣ. ಗೊತ್ತಾಗುತ್ತೆ ನಿಮಗೆ ನಾವು ಎಷ್ಟು ಇದನ್ನ ತೆಗೆದುಕೊಂಡಿದ್ದೀವಿ ಅಂತ ಗೊತ್ತಾಗುತ್ತೆ ನೋಡಿ. ಇಲ್ಲಿಗೆ ಇವ್ರದ್ದು ಇಲ್ಲಿಗೆ ಬರುತ್ತೆ, ಆರ್ಮೋಲ್ ಏನು ರೌಂಡಿಂಗ್ ಇದೆ ಅದು ಅಲ್ಲಿಗೆ ಬರುತ್ತೆ. ಅದು ತುಂಬ ಈಸಿ ಅಂದರೆ ಟೈಲರಿಂಗ್ ಅಂದರೆ ನಾವು ಈಸಿ ಮಾಡ್ಕೊಳ್ಳೇಬೇಕಾಗುತ್ತೆ. ಇಲ್ಲಾಂದರೆ ಮುಂದೆ ಏನಾಗುತ್ತೆ ಅಂದರೆ ಬೇರೆ ಬೇರೆ ಅಳತೆಗೆ ಬೇರೆ ಬೇರೆ ಶೇಪ್ ತೆಗಿಯೋದಕ್ಕೆ ಕಷ್ಟ ಆಗುತ್ತೆ. ನೋಡಿ, ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ ಅಷ್ಟನ್ನು ನೋಡ್ಕೊಳ್ಳೋಣ.
8.5, 8.5 ಕರೆಕ್ಟಾಗಿ ರೆಡಿ ಬಂದು 8.5 ಇಂಚಸ್ ಐತೆ ಫ್ರೆಂಡ್ಸ್. 8.5ಗೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಕರೆಕ್ಟಾಗಿ 8.5ಗೆ ಒಂದು ಮಾರ್ಕನ್ನು ಹಾಕೊಳ್ಳಿ. ನಾವು ರೆಡಿ ಇದನ್ನೇ ತೆಗೆದುಕೊಂಡಿದ್ದೀವಲ್ವಾ, ನೋಡಿ ಇಲ್ಲಿಗೆ ಬರ್ತಾ ಐತೆ. ಈಗ ನೋಡ್ತಾ ಇರ್ಬೋದು ಶೇಪ್ ಏನು ಹಾಕಿದೀವಿ, ಇದು +2 ಇಂಚಸ್ ಮಾರ್ಜಿನ್ಗೋಸ್ಕರ ಇದು ಬಂದು ನೋಡಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಕರೆಕ್ಟಾಗಿ ಶೇಪು ತುಂಡ ತೊಳಗು ಉದ್ದ ತೊಳಗು ಮಾಡಿರೋದು ತುಂಡ ತೊಳಗು ಕೂಡ ಸಿಕ್ತು. ಇಲ್ಲಿಂದ ಮೇಲಿನಿಂದ ಕೆಳಕ್ಕೆ ಎಷ್ಟು ಬಂದಿದೆ ನೋಡೋಣ. ನೋಡಿ 3.5ವರೆಗೂ ನಾವು ಹೇಳ್ತಾನೆ ಇರ್ತೀವಿ, ತುಂಬಾ ದೊಡ್ಡ ಅಳತೆ ಆದಾಗ 3.5ವರೆಗೂ ತೆಗೆದುಕೊಳ್ಳಿ, ಅವಾಗ ಫಿನಿಶಿಂಗು ಕೂಡ ಚೆನ್ನಾಗಿ ಬರುತ್ತೆ. ಬ್ಯಾಕಲ್ಲಿ ಈ ಪಾರ್ಟಲ್ಲಿ ಕುಪ್ಪೆ ಕೂಡ ಬರಲ್ಲ. ಈಗ ಇದನ್ನ ನಾನು ಕಟ್ ಮಾಡ್ತಿದ್ದೀನಿ ನೋಡಿ. ನೀವು ಶೇಪ್ ತೆಗಿಯೋದಕ್ಕೆ ಕಷ್ಟನೇ ಪಡಬೇಕಾಗಿಲ್ಲ, ಆ ಥರದೊಂದು ಇದನ್ನ ಮಾಡಿಟ್ಕೊಂಡ್ರೆ ನೋಡಿ ನಮಗೆ ಬೇಕಾದಂತಹ ಏನ್ ತೋಳಿನ ಶೇಪ್ ಇತ್ತು ಅದು ಕರೆಕ್ಟಾಗಿ ಎಲ್ಲೂ ಕೂಡ ಒಂಚೂರು ಕೂಡ ಆಗಿಲ್ಲ. ಮತ್ತೆ ಅದೇ ತರ ನಾನು ಫ್ರಂಟ್ ಕೂಡ ಮಾಡಿ ಆಲ್ರೆಡಿ ಇಟ್ಟಿದ್ದೀನಿ. ಇದನ್ನು ಕೂಡ ಸೇಮ್ ಅಷ್ಟೇನೇನೆ ಏನ್ ಇದೆಯೋ ಅದನ್ನ 1.5 ಇಂಚ್ಗೆ ಇಲ್ಲಿ ಏನ್ ಇಟ್ಕೊಂಡಿದ್ವಿ, ಬೇಕು ಅಂದ್ರೆ ಫಸ್ಟೇ 1.5 ಇಂಚ್ಗೆ ಒಂದು ಮಾರ್ಕ್ ಹಾಕೊಂಡ್ಬಿಟ್ಟಿರಿ ಫ್ರೆಂಡ್ಸ್, ಯಾಕಂದ್ರೆ ಗೊತ್ತಾಗ್ಲಿ ಅಂತ. ಮತ್ತೆ ಅದೇ ಪಾಯಿಂಟ್ಗೆ ಇಟ್ಕೊಂಡು ಫ್ರಂಟ್ ಪಾರ್ಟಿಂದ ಏನಿದೆ ಅದನ್ನ ನೀಟಾಗಿ ಇಟ್ಕೊಳ್ಳಿ. ಇಟ್ಕೊಂಡು ಫ್ರಂಟ್ ಪಾರ್ಟಿಂದ ನೋಡಿ ನೀಟಾಗಿ ಶೇಪನ್ನು ತೆಕ್ಕೊಂಬಿಡಿ. ನೋಡಿ ಫ್ರಂಟ್ ಪಾರ್ಟಿಂದ ಕೂಡ ಶೇಪು ಬಂತು. ಈ ರೀತಿ ಮಾಡೋದ್ರಿಂದ ನಿಮಗೆ ಸ್ವಲ್ಪ ಈ ರೀತಿ ಸರಿ ಮಾಡ್ಕೊಳ್ಳಿ. ನೋಡಿ ಫ್ರಂಟ್ ಪಾರ್ಟು ಮತ್ತು ಬ್ಯಾಕ್ ಪಾರ್ಟು ಎರಡೂ ಕೂಡ ನಾವು ಆರಾಮಾಗಿ ಕಟಿಂಗನ್ನು ಮಾಡ್ಕೊಬೋದು. ನೀವು ಫೈಲ್ ಶೀಟೇ ಮಾಡ್ಕೊಬೇಕು ಅಂತ ಏನಿಲ್ಲ. ನೀವು ಮಕ್ಕಳು ಏನು ಪೇಂಟಿಂಗ್ ಮಾಡ್ತಾರೆ, ಡ್ರಾಯಿಂಗ್ ಶೀಟ್ಸ್ ಅಂತ ಸಿಗುತ್ತೆ, ಅದರಲ್ಲೂ ಕೂಡ ನೀವು ಮಾಡಿ ಇಟ್ಕೊಬೋದು. ಮೇಲಿನಿಂದ ಕೆಳಕ್ಕೆ ಇಲ್ಲಿ 4 ಇಂಚ್, ಇದು ಎಷ್ಟೆಷ್ಟು ತಗೊಂಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ನಾನು ಉದ್ದ ತೋಳಿಗೆ ತೆಗೆದುಕೊಂಡಿರೋದು ಲೆಂತ್ ಬಂದು ತೋರಿಸ್ತೀನಿ ಕರೆಕ್ಟಾಗಿ, ನಿಮಗೆ ಗೊತ್ತಾಗ್ಲಿ, ನೀವು ಮಾಡ್ಕೊಳೋದಕ್ಕೆ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೆ ತೋರಿಸ್ತಾ ಇದ್ದೀನಿ. ಇದು ಲೆಂತ್ ಬಂದು 11.5 ತೆಗೆದುಕೊಂಡಿದ್ದೀನಿ, ಅಂದ್ರೆ 10.5ಗೆ ರೆಡಿ ಸಿಗುತ್ತೆ, 1 ಇಂಚ್ ಮಾರ್ಜಿನ್ಗೋಸ್ಕರ. ಮೇಲಿನಿಂದ ಕೆಳಕ್ಕೆ ನೋಡಿ, ಇಲ್ಲಿಂದ ಮೇಲಿನಿಂದ ಕೆಳಕ್ಕೆ ಹತ್ತತ್ರ 4.25ವರೆಗೂ ನಾನು ಏನ್ ಮಾಡಿದ್ದೀನಿ, ಡೌನಿಂಗ್ ಅನ್ನ ತೆಗೆದಿದ್ದೀನಿ, 4.25 ಡೌನಿಂಗ್. ಇದನ್ನ ಶೇಪ್ ನೀವೇ ಹಾಕೊಬೇಕಾಗತ್ತೆ. ಇದನ್ನ ನೀಟಾಗಿ ನಮ್ಗೆ ನಾನು ಒಂದು ಇದ್ರ ಮೇಲೆ ಹಾಕಿದ್ದೀನಿ ಫ್ರೆಂಡ್ಸ್, ಆರ್ಮೋಲ್ದು. ಇದು ಬಂದು ನನ್ನ ಅಳತೆಗೆ ನಾನು ಮಾಡ್ಕೊಂಡಿದ್ದೀನಿ. ಇಲ್ಲಿ ಬಂದು 8.5 ಇಂಚಸ್ಗೆ ನಾನು ಹಾಕೊಂಡಿದ್ದೀನಿ. ಈ ತರ ಬಟ್ಟೆ ಏನಿದೆ ಇದನ್ನ ನೀವು ಇಟ್ಕೊಂಡಾಗ ಇಷ್ಟು ಅಳತೆಗೆ ಎಷ್ಟು ಬಟ್ಟೆ ಬೇಕು ಅನ್ನೋದು ಕೂಡ ನಮಗೆ ಮಾರ್ಜಿನ್ ಸೇರಿ ನಮ್ಗೆ ಆರಾಮಾಗಿ ಸಿಗುತ್ತೆ. ಈ ತರ ಒಂದು ಮಾಡಿಟ್ಕೊಳ್ಳಿ. ಆಮೇಲೆ ಕೆಳಗಡೆ ಏನು ಮಾರ್ಜಿನ್ಗೆ ಬೇಕೋ ಅದನ್ನ ಮಾಡ್ಕೊಳ್ಳಿ. ಒಂದು ಶೇಪ್ ಈ ತರ ನೀಟಾಗಿ ಒಂದು ಶೇಪನ್ನು ತೆಗೆದಿಟ್ಕೊಳ್ಳಿ, ನೀಟಾಗಿ ವರ್ಕ್ ಆಗುತ್ತೆ. ನೀವು ಕೂಡ ಮಾಡ್ಕೊಬೋದು ಇದನ್ನ, ಯಾರು ಏನು ಇಲ್ಲ, ತೋರಿಸಿದ್ದೀನಿ ಯಾವ ರೀತಿ ಶೇಪೆಲ್ಲ ಹಾಕೋದು ಅಂತ. ಚಿಕ್ಕ ತೋಳ್ಗೂ ಯೂಸ್ ಮಾಡ್ಬೋದು, ಉದ್ದ ತೋಳ್ಗೂ ಕೂಡ ಯೂಸ್ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದ್ರೆ ಒಂದು ಲೈಕನ್ನು ಮಾಡಿ. Thank you friends, ಮತ್ತೆ ಸಿಗ್ತೀನಿ ಇದೇ ಥರದ ಟಿಪ್ಸ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. Thank you.